Taste Daily. Taste the Daily.
Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ತನಿಖೆಯನ್ನು SIT ಚುರುಕುಗೊಳಿಸಿದೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಿಗೆ SIT ಬುಲಾವ್ ಕೊಟ್ಟಿದೆ. ವಿಚಾರಣೆಗೆ ಹಾಜರಾಗಿದ್ದಾರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಂಥ ನಾಲ್ವರು. ಈ ಹಿಂದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಂಥ ನಾಲ್ಕು ಜನ ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ keshava belalu, ಗೀತಾ, chandan kamath ಮತ್ತು ಪ್ರಭಾಕರ್ ಇಷ್ಟು ಜನರು ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಇವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ UDR case ಬಗ್ಗೆ ವಿಚಾರಣೆಯನ್ನು ಮಾಡಲಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯಲ್ಲಿರುವಂಥ SIT ಕಚೇರಿಯಲ್ಲಿ ತನಿಖೆ ಆಗ್ತಾ ಇದೆ. ಅಂದರೆ ಇವರ ಅಧಿಕಾರಾವಧಿಯಲ್ಲಿ, ಇವರು ಅಧ್ಯಕ್ಷರಾಗಿರುವಂಥ ಆ ಸಂದರ್ಭದಲ್ಲಿ ಎಷ್ಟು ಶವಗಳನ್ನು ಹೂತಿಟ್ಟಿದ್ದಾರೆ ಅನ್ನೋದಾದರೆ ಅದಕ್ಕೆ UDR ದಾಖಲಾಗಿತ್ತಾ, ಆ ಶವಗಳೇ ಅವು? ಜೊತೆಗೆ ಕೆಲವರು ವಾದ ಇದೆ, ಏನು ಅಂತ ಹೇಳಿದ್ರೆ ಈ ಗ್ರಾಮಕ್ಕೆ ಸ್ಮಶಾನ ಇರಲಿಲ್ಲ, ಹೀಗಾಗಿ ಬೇರೆ ಬೇರೆ ಕಡೆಗಳಲ್ಲಿ ಶವಗಳನ್ನು ಹೂಳಲಾಗಿದೆ ಅನ್ನೋದನ್ನು ಹೇಳ್ತಾ ಇದ್ರು. ಈಗಲೂ ಕೂಡ ಆ ಮಾತಿಗೆ ಸ್ಟಿಕಾನ್ ಆಗಿದ್ದಾರಾ, ಅದನ್ನೇ ಮತ್ತೆ ಪುನರಾವರ್ತಿಸ್ತಾರಾ, ಅಥವಾ ಈ ನಾಲ್ಕು ಜನರ ಹೇಳಿಕೆಗಳಿಗೆ ಹೋಲಿಕೆ ಆಗುತ್ತಾ, ತಾಳೆ ಆಗುತ್ತಾ, ಅಥವಾ ವಿಭಿನ್ನ ರೀತಿಯ ಹೇಳಿಕೆಗಳನ್ನು ಕೊಡ್ತಾರಾ ನೋಡಬೇಕಾಗಿದೆ. ಬಟ್ SIT ತನಿಖೆ ಅಂತೂ ಈ ದಿಕ್ಕಿನಲ್ಲಿ ಸಾಗ್ತಾ ಇದೆ. SIT ಅನೇಕ ರೀತಿಯ ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತು. ಚಿನ್ನಯ್ಯ ದೂರುದಾರ ಆಗಿದ್ದ, ಅನಂತರದಲ್ಲಿ ಅವನೇ ಆರೋಪಿಯಾಗಿದ್ದಾನೆ. ಮತ್ತೊಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ವಿಚಾರದಲ್ಲಿ ತನಿಖೆಯನ್ನು ತೀವ್ರಗೊಳಿಸಲಾಗಿದೆ. ಕೊನೆಯ ನೋಟಿಸನ್ನು ಜಾರಿ ಮಾಡಲಾಗಿದೆ. ಇದರ ಮಧ್ಯೆ ಯಾರೆಲ್ಲ ಸಾಕ್ಷಿದಾರರಾಗಿದ್ದಾರೋ ಅವನ್ನೆಲ್ಲ ವಿಚಾರಣೆಗಳನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಆಡಳಿತಾತ್ಮಕವಾಗಿ ಈ ಅವಧಿ ಇದೆಯಲ್ಲ, ನಿರ್ದಿಷ್ಟ ಅವಧಿ ಇದೆಯಲ್ಲ, ಆ ನಿರ್ದಿಷ್ಟ ಅವಧಿಯ ಮಧ್ಯೆ ಕೆಲಸ ಮಾಡಿರುವಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನು SIT ಕಚೇರಿಗೆ ಬುಲಾವ್ ಕೊಟ್ಟಿದೆ. ಅವರು ಕೂಡ ಬಂದಿದ್ದಾರೆ, ತಮ್ಮ ಹೇಳಿಕೆಗಳನ್ನು ದಾಖಲಿಸ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ ಪ್ರತಿಯೊಂದು ಅಂಶವನ್ನು ಕೂಡ ಜಾಡು ಹಿಡಿದು SIT ತನಿಖೆಯನ್ನು ಮಾಡ್ತಾ ಇದೆ. ಈ ವಿಚಾರದಲ್ಲಿ 4 ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಬಂದಿದ್ದಾರೆ ಅಂತ ಹೇಳಿದರೆ ನಾಲ್ವರ ಸ್ಟೇಟ್ಮೆಂಟ್ಗಳು ಕೂಡ ಮ್ಯಾಚ್ ಆಗಬೇಕು. ಇಲ್ವಾದರೆ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿಕೆ ಕೊಟ್ಟರೆ ಮತ್ತಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತೆ. ಏನೆಲ್ಲ ಹೇಳಿಕೆಗಳನ್ನು ದಾಖಲಿಸಬಹುದು?
ದಕ್ಷಿಣ ಹೌದು, ಬಹಳ ಕುತೂಹಲಕ್ಕೆ ಇದೊಂದು ಕಾರಣವಾಗಿದೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಚಿನ್ನಯ್ಯನ ಆದಿಯಾಗಿ ಏನೆಲ್ಲ ಈ ಬುರುಡೆ ಗ್ಯಾಂಗ್ ಇದಕ್ಕೆ ಸಂಬಂಧಪಟ್ಟ ಹಾಗೆ SIT ತೀವ್ರ ತರನಾದ ತನಿಖೆಯನ್ನ ಮಾಡ್ತಾ ಇತ್ತು. ಈ ನಡುವೆ ಮತ್ತೆ ಈಗ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಿಗೆ SIT ಬುಲಾವನ್ನ ನೀಡಿರೋದು. ಈಗಾಗಲೇ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟ ಹಾಗೆ ಏನು ಅನೇಕ ವರ್ಷಗಳಿಂದ ಇದ್ದಂತಹ PDOಗಳಾಗಿರ್ಬೋದು, ಮುಖ್ಯ ಕಾರ್ಯದರ್ಶಿಗಳಾಗಿರ್ಬೋದು, ಇವರಿಗೆ ನಿರಂತರವಾಗಿ ವಿಚಾರಣೆಗೆ ಹಾಜರಾಗೋದಕ್ಕೆ SIT ಹೇಳಿಕೆಯನ್ನ ನೀಡ್ತಾ ಇತ್ತು. ಈಗಿನ ಪ್ರಸ್ತುತ PDOಗಳಿಂದಲೂ ಕೂಡ ಸಾಕಷ್ಟು ಮಾಹಿತಿಯನ್ನ ಪಡೆಯಲಾಗಿತ್ತು. ಕೇವಲ ಚಿನ್ನಯ್ಯನ ಅವಧಿ ಅಂದ್ರೆ 1995 ಮತ್ತು 2014ರವರೆಗೆ ಮಾತ್ರವಲ್ಲದೆ 1987ರಿಂದ ಹಿಡಿದಂತ ಎಲ್ಲ UDR ದಾಖಲೆಗಳು ಏನೆಲ್ಲ ಹೇಳುತ್ತೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳು ಏನ್ ಮಾಹಿತಿಯನ್ನ ನೀಡುತ್ತೆ, ಇದೆಲ್ಲವನ್ನ ಕೂಡ ಕೆದಕುವಂತ ಕೆಲಸವನ್ನ SIT ಮಾಡಿತ್ತು. ಮತ್ತು ಈ ಹಿಂದೆ ಕೂಡ ಅನೇಕ ಪಂಚಾಯತ್ ಸಿಬ್ಬಂದಿಗಳಿಗೆ ಕೂಡ ಹೇಳಿಕೆಯನ್ನ ಅವರು ತನಿಖೆಗೆ ಹಾಜರಾಗುವಂತ ಸೂಚನೆಯನ್ನ ನೀಡಿದ್ರು. ಸೊ ಈಗ ಮತ್ತೆ ಮಾಜಿ ಗ್ರಾಮ ಪಂಚಾಯತ್
ನೀಡಿದ್ರು. ಸೊ ಈಗ ಮತ್ತೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಿಗೆ ಅವರು ಹೇಳಿಕೆಯನ್ನು ನೀಡಿರೋದು. ಗೀತಾ ಅವರಾಗಿರ್ಬಹುದು, chandan kamath ಆಗಿರ್ಬೋದು, keshava belalu ಸೇರಿದಂತೆ ಅನೇಕರನ್ನ ಇವತ್ತು ವಿಚಾರಣೆಗೆ ಒಳಪಡಿಸಿದ್ದಾರೆ. ಅಂದ್ರೆ ವಿಚಾರಣೆಗೆ ಹಾಜರಾಗೋದಕ್ಕೆ ಹೇಳಿದ್ದಾರೆ. ಬೆಳಗಿನಿಂದಲೂ ಕೂಡ ಈ ವಿಚಾರಣೆ ನಡೀತಾ ಇದೆ. ಪ್ರಮುಖವಾಗಿ UDR ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ಥರ ನಿರ್ಧಾರಗಳನ್ನು ಕೈಗೊಳ್ಳಲಾಗ್ತಾ ಇತ್ತು ಅಂದ್ರೆ ಇಲ್ಲಿ ಅರಣ್ಯ ಭೂಮಿಯಲ್ಲಿ ದಫನ ಮಾಡ್ತಾ ಇರುವಂತಹ ವಿಚಾರಗಳಿತ್ತು ಮತ್ತು ಸ್ಮಶಾನ ಇರಲಿಲ್ಲ ಅನ್ನುವಂಥ ಚರ್ಚೆ ಕೂಡ ಮುನ್ನೆಲೆಯಲ್ಲಿತ್ತು. ಹಾಗಾಗಿ ಇದರ ಬಗ್ಗೆ ಮಾಹಿತಿಯನ್ನು ಪಡೆಯುವಂಥ ಕೆಲಸವನ್ನು SIT ಮಾಡ್ತಾ ಇದೆ. ಸೊ ಬೆಳಗಿನಿಂದಲೇ ತನಿಖೆ ನಡೀತಾ ಇದೆ. ಸೊ ಇವತ್ತು ಮೊದಲ ಬಾರಿಗೆ ಅಂದ್ರೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಿಗೆ ಮೊದಲ ಬಾರಿಗೆ ಈ ತರ ಒಂದು ಕರೆದಿರುವಂತದ್ದು. keshava belalu ಮತ್ತು ಶ್ರೀನಿವಾಸ ರಾವ್ ಅವರನ್ನ ಈ ಹಿಂದೆ ಅವರು ಹೆಚ್ಚಾಗಿ ಈ ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡ್ತಾ ಇದ್ರು, ಹೇಳಿಕೆಗಳನ್ನ ನೀಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ ಕರೀತಾ ಇದ್ರು. ಆದ್ರೆ ಇವತ್ತು ಈ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಅನ್ನುವಂಥ ಆಯಾಮದಲ್ಲಿ ಇವತ್ತು